Shreyanka Patil ಅವರು 4 ವಿಕೆಟ್ ಅನ್ನು ಪಡೆದು ಮಾಡಿದರು ಚಮತ್ಕಾರ. WPLನಲ್ಲಿ ಹೆಚ್ಚು ವಿಕೆಟ್ ಅನ್ನು ಪಡೆದಿರುವ Shreyanka Patil ಅವರು ಪಂದ್ಯ ಮುಗಿದ ನಂತರ ವಿರಾಟ್ kohli ಹಾಗೂ ಎಬಿ devilliers ಬಗ್ಗೆ ದೊಡ್ಡ ಹೇಳಿಕೆಯನ್ನು ನೀಡುವ ಮೂಲಕ Smriti Mandhana ಅವರ ಹಲವು ರಹಸ್ಯಗಳನ್ನು ಬಹಿರಂಗಪಡಿಸಿದ್ದಾರೆ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ RCB ಮಹಿಳಾ ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ RCBಯ ಮಹಿಳಾ ತಂಡ ಈ ಬಾರಿಯ ಫೈನಲ್ ಪಂದ್ಯವನ್ನು ಗೆಲ್ಲಲು ಮುಖ್ಯವಾದ ಕಾರಣವೇನೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಟ್ರೋಫಿಗಾಗಿ ಹಲವು ವರ್ಷಗಳಿಂದ ಕಾಯುತ್ತಿತ್ತು. ಏಕೆಂದರೆ RCBಯ ಮೆನ್ಸ್ ತಂಡ ಕಳೆದ 17 ವರ್ಷಗಳಿಂದ ಒಂದು ಟ್ರೋಫಿಯನ್ನು ಕೂಡ ಗೆದ್ದಿಲ್ಲ. ಆದರೆ RCBಯ ಮಹಿಳಾ ತಂಡ ಎರಡನೇ ವರ್ಷದಲ್ಲಿಯೇ ಟ್ರೋಫಿಯನ್ನು ಗೆಲ್ಲುವ ಮೂಲಕ ಈ ಸಾಧನೆಯನ್ನು ಮಾಡುವ ಮೂಲಕ ಅಭಿಮಾನಿಗಳಿಗೆ ಸಂತೋಷ ಪಡಿಸಿದ್ದಾರೆ. ಮತ್ತು RCBಯ ಮಹಿಳಾ ತಂಡ ಈ ಟ್ರೋಫಿಯನ್ನು ಗೆಲ್ಲುವಲ್ಲಿ Shreyanka Patil ಅವರ ದೊಡ್ಡ ಕೈ ಇದೆ. ಏಕೆಂದರೆ ಶ್ರೇಯಾ ಪಾಟೀಲ್ ಅವರು RCB ತಂಡದ ಕಡೆಯಿಂದ ಅದ್ಭುತವಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಒಂದಲ್ಲ ಎರಡಲ್ಲ ಒಟ್ಟು 13 ವಿಕೆಟ್ ಅನ್ನು ಪಡೆದಿದ್ದಾರೆ. ಹಾಗೂ ಹಲವು ಪಂದ್ಯಗಳಲ್ಲಿ ರೆಸ್ಟ್ ನೀಡಿದರೂ ಕೂಡ Shreyanka Patil ಅವರು ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ವಿರೋಧಿ ತಂಡದ ಬ್ಯಾಟ್ಸ್ಮನ್ ಗಳ ಬೆವರಿಳಿಸುತ್ತಿದ್ದರು. ಮತ್ತು ಅದರಲ್ಲೂ ಮುಖ್ಯವಾಗಿ RCB ಹಾಗೂ ಡೆಲ್ಲಿ ನಡುವಿನ ಫೈನಲ್ ಪಂದ್ಯದಲ್ಲಿ Shreyanka Patil ಅವರು 4 ವಿಕೆಟ್ ಅನ್ನು ಕಬಳಿಸುವ ಮೂಲಕ ದೊಡ್ಡ ಚಮತ್ಕಾರವನ್ನು ಮಾಡಿದ್ದಾರೆ. ಅದು 3.3 ಓವರ್ನಲ್ಲಿ ಕೇವಲ 12 ರನ್ ನೀಡಿ 4 ವಿಕೆಟ್ ಅನ್ನು ಕಬಳಿಸುವ ಮೂಲಕ RCB ತಂಡವನ್ನು ಚಾಂಪಿಯನ್ ಮಾಡುವಲ್ಲಿ ದೊಡ್ಡ ಸಹಾಯವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಫೈನಲ್ ಪಂದ್ಯವನ್ನು ಗೆದ್ದು ಚಾಂಪಿಯನ್ ಆದ ನಂತರ Shreyanka Patil ಅವರು ಮಾತನಾಡುವ ಮೂಲಕ ಇಲ್ಲಿಯ ತನಕ ಬರುವುದು ಅಷ್ಟು ಸುಲಭವಾಗಿ ಇರಲಿಲ್ಲ. ಇದಕ್ಕಾಗಿ ನಮ್ಮ ಇಡೀ ತಂಡ ಬಹಳ ಕಷ್ಟಪಟ್ಟಿದೆ. ನಿಜ ಹೇಳಿದರೆ ನಮ್ಮ ತಂಡದ ನಾಯಕಿ ಕೂಡ ನಮ್ಮ ಮೇಲೆ ಬಹಳ ನಂಬಿಕೆ ಇಕ್ಕಿದ್ದರು. ನಾನು Smriti Mandhana ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ, ಏಕೆಂದರೆ ಅವರು ನನಗೆ ಬಹಳ ಸಹಾಯ ಮಾಡಿದರು ಮತ್ತು ಎಲ್ಲೆಡೆ ಸಪೋರ್ಟ್ ಕೂಡ ಮಾಡಿದರು. ಹಾಗೂ ಅಷ್ಟೇ ಅಲ್ಲದೆ ನಾನು ವಿರಾಟ್ kohli ಮತ್ತು ಎಬಿ devilliers ನಿಂದ ಕೂಡ ಬಹಳಷ್ಟು ಕಲಿತಿದ್ದೇನೆ. ಈ ಇಬ್ಬರು ಆಟಗಾರರು ನನಗೆ ಕ್ರಿಕೆಟ್ನಲ್ಲಿ ಮಾದರಿಯಾಗಿದ್ದಾರೆ. ಆದ್ದರಿಂದ ನಾವು ಈ ಟ್ರೋಫಿಯನ್ನು ಅವರಿಗೆ ಮನಸ್ಸಿನಿಂದ ಅರ್ಪಿಸಲು ಬಯಸುತ್ತೇವೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಫೈನಲ್ ಪಂದ್ಯದಲ್ಲಿ ಸೋಲಿಸುವುದು ಅಷ್ಟು ಸುಲಭವಾಗಿ ಇರಲಿಲ್ಲ, ಏಕೆಂದರೆ ಅವರು ಇಡೀ ಟೂರ್ನಿಯಲ್ಲಿ ಬಹಳ ಉತ್ತಮವಾದ ಪ್ರದರ್ಶನವನ್ನು ನೀಡಿದ್ದರು. ಹಾಗೂ ಅಷ್ಟೇ ಅಲ್ಲದೆ ನಮ್ಮ ತಂಡವನ್ನು ಕೂಡ 4 ಬಾರಿ ಸೋಲಿಸಿದ್ದರು. ಆದರೆ ನಮ್ಮ RCB ತಂಡ ಕೂಡ ಹೇಗಾದರೂ ಮಾಡಿ ಫೈನಲ್ ಪಂದ್ಯವನ್ನು ಗೆಲ್ಲಲೇಬೇಕು ಎಂದು ಪಣ ತೊಟ್ಟಿತ್ತು. ಹಾಗೂ ಪಣ ತೊಟ್ಟ ಹಾಗೆ ನಮ್ಮ RCB ತಂಡ ಈ ಬಾರಿಯ ಟ್ರೋಫಿಯನ್ನು ಗೆದ್ದು ಚಾಂಪಿಯನ್ ಆಯಿತು ಎಂದು ಹೇಳಿದರು. ಸ್ನೇಹಿತರೆ, Shreyanka Patil ಅವರ ಈ ಹೇಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ನಿಮ್ಮ ಪ್ರಕಾರ RCB ತಂಡ ಪಂದ್ಯವನ್ನು ಗೆಲ್ಲುವಲ್ಲಿ Smriti Mandhana ಅವರ ದೊಡ್ಡ ಕೈ ಇದೆಯೋ ಅಥವಾ Shreyanka Patil ಅವರದ್ದೋ ಕಮೆಂಟ್ ಮೂಲಕ ತಿಳಿಸಿ.